ನಗುತ್ತಾ ನಗುತ್ತಾ ಬಾಳು ನೀನು 100 ವರ್ಷ, ಎಂದು ಹೀಗೆ ಇರಲಿ ಇರಲಿ ಹರ್ಷ ಹರ್ಷ.
ನಗುತ್ತಾ ನಗುತ್ತಾ ಬಾಳು ನೀನು 100 ವರ್ಷ.
ಸೊ ಹಾಯ್ ಗಾಯ್ಸ್, ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ welcome back to Ganavi Vivek vlogs. So one month ಆದಮೇಲೆ ನಾನು ಬರ್ಡೇ ವ್ಲಾಗ್ನ ಪೋಸ್ಟ್ ಮಾಡ್ತಾ ಇದ್ದೀನಿ. ತುಂಬಾ ರಿಸ್ಕಿ ಆಗಿಬಿಟ್ಟಿದೆ ವ್ಲಾಗ್ಸ್ನ ಪೋಸ್ಟ್ ಮಾಡೋದು, ಎಡಿಟ್ ಮಾಡೋದೇ ತುಂಬ ಕಷ್ಟ ಆಗೋಗ್ಬಿಟ್ಟಿದೆ ನನಗೆ. ಸೊ ಈ ನಡುವೆ ಅಂತೂ ಮಕ್ಕಳನ್ನ ನೋಡ್ಕೊ, ಕ್ಲಾಸ್ಗೆ ಹೋಗು, ಅದು ಇದೇ ಆಗೋಗ್ಬಿಟ್ಟಿದೆ. ಸೊ ಇಲ್ಲಿ ಈ ಒಂದು ಕಂಪ್ಲೀಟ್ ವ್ಲಾಗ್ ನನ್ನ ಬರ್ಡೇ ಸೆಲೆಬ್ರೇಷನ್ ಮತ್ತು ಒಂದು ಇಂಪಾರ್ಟೆಂಟ್ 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 ಆಗಿರೋಂಥ ನ್ಯೂಸ್ನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕು. ಯಾಕೆ ಮೂರು ಸತಿ ಇಂಪಾರ್ಟೆಂಟ್ ಅಂತ ಹೇಳಿದೆ ಅಂತ ಅಂದರೆ, ಈ ಕಂಪ್ಲೀಟ್ ವ್ಲಾಗ್ನ ನೀವು ನೋಡಿ ನಿಮಗೆ ಗೊತ್ತಾಗುತ್ತೆ. ಯಾಕಂದರೆ ಅಷ್ಟು ಸೀರಿಯಸ್ ಮ್ಯಾಟ್ರ್ ಅಂತಲೇ ಹೇಳ್ಬೋದು. ನಿಮ್ಮ ಲೈಫ್ಗೂ ಒಂದು ಇಂಪಾರ್ಟೆಂಟ್ ಆಗಿರೋ ಅಂಥ ನ್ಯೂಸ್ ಅಂತಲೇ ಹೇಳ್ಬೋದು. ನೀವು ಎಚ್ಚರವಾಗಿರಿ ಅಂತ ಹೇಳೋಕ್ಕೇ ನಾನು ಇಂಪಾರ್ಟೆಂಟ್ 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 ಅಂತ ತ್ರೀ ಟೈಮ್ಸ್ ಹೇಳಿದೆ. ಸೊ ಇಲ್ಲಿ ನಾನು ಕ್ಲಾಸಲ್ಲಿ ಸೆಲೆಬ್ರೇಟ್ ಮಾಡಿ, ನನಗೆ ಕ್ಲಾಸಲ್ಲಿ ಸೆಲೆಬ್ರೇಟ್ ಮಾಡಿರೋಂಥ ಬರ್ಡೇ ಇದು. ನನಗೆ ಸರ್ಪ್ರೈಸಿಂಗ್ ಆಗಿತ್ತು ಅಂತಲೇ ಹೇಳ್ಬೋದು. ಅಷ್ಟು ಕ್ಲೋಸ್ ಆಗಿಬಿಟ್ರು. ಜಸ್ಟ್ ಒನ್ ಡೇ ಅಲ್ಲೇ ಇವರೆಲ್ಲ ನನಗೆ ಕ್ಲೋಸ್ ಆಗೋದ್ರು. ಇದು ಅಷ್ಟೇ, ಇವಾಗ ಡೇಟ್ ಬಂದು 29th November. So ಇವಾಗ ಹೋಗ್ತಾ ಇರೋ ಕ್ಲಾಸು ಅಷ್ಟೇ, ಎಲ್ಲ ಕ್ಲೋಸ್ ಆಗಿಬಿಟ್ರು. ಈಗ ನಾನು ಪ್ರೊಫೆಷ್ನಲ್ ಮೇಕಪ್ ಕಲಿತಾ ಇದ್ದೀನಿ. 3 ಡೇಸ್ ಅಂದರೆ 2 ಡೇಸ್, ನಿನ್ನೆಯಿಂದ ಹೋಗ್ತಿದ್ದೀನಿ. ನಿನ್ನೆ ಇವತ್ತು ಕರೆಕ್ಟ್ 2 ಡೇಸ್ ಆಯ್ತು ಇವತ್ತಿಗೆ. ಸೊ ತುಂಬಾ ಕ್ಲೋಸ್ ಆಗಿಬಿಡ್ತಾರೆ ನನಗಂತೂ. ನನಗೆ ಜಾಸ್ತಿ ಕ್ಲೋಸ್ ಫ್ರೆಂಡ್ಸ್ ಆಗಿಬಿಡ್ತಾರೆ. ಸ್ಟಾರ್ಟಿಂಗಲ್ಲೇ ನಾನು ಎಲ್ಲರನ್ನೂ ಹಚ್ಕೊಬಿಡ್ತೀನಿ. ಸೊ ಇಲ್ಲಿ ನೋಡ್ಬೋದು ನೀವು, ಡ್ಯಾನ್ಸ್ ಆಗಲಿ ಅಥವಾ ಅವರು ಒಂದು ನನಗೇನೋ ಒಂಥರ ಖುಷಿ ಕೊಡ್ತು. ಅವ್ರ ಬ್ಲೆಸ್ಸಿಂಗ್ಸ್ ಆಗಲಿ, ಇಂಥ ಒಂದು ಫ್ರೆಂಡ್ಸ್ ಆಗಲಿ, ಮತ್ತು ಇಂಥ ಮೆಂಟರ್ ಮ್ಯಾಮ್ ಸಿಗುವಂಥ ನಮ್ಮ ಲೈಫ್ಗೆ ಈ ಥರ ಎಲ್ಲ ಪರ್ಸನ್ಸ್ ತುಂಬಾ ಇಂಪಾರ್ಟೆಂಟ್ ಅಂತಲೇ ಹೇಳ್ಬೋದು. ಯಾಕಂದರೆ ಇವರಿಂದ ನಾವಿನ್ನು ನಮ್ಮ ಗೋಲ್ಸ್ನ ರೀಚ್ ಮಾಡೋಕ್ಕೆ ಒಂದು ಇಂಪಾರ್ಟೆಂಟ್ ಪರ್ಸನ್ ಅಂತಲೇ ಹೇಳ್ಬೋದು. ಇಲ್ಲಿ ನೋಡಿ, ಈ ಥರ ಮೆಂಟರ್ ಎಲ್ಲನ ಸಿಗ್ತಾರಾ? ಈ ಥರ ಡ್ಯಾನ್ಸ್ ಆಗಲಿ ಅಥವಾ ಕೇಕ್ ಕಟ್ಟಿಂಗ್ ಆಗಲಿ, ಅವರು ಹೇಳ್ಕೊಡೋದು ಅಷ್ಟೇ, ಎಷ್ಟು ಚೆನ್ನಾಗಿ ಹೇಳ್ಕೊಡ್ತಾರೆ ಅಂತ ಅಂದರೆ, ನಾನು ಒಂದು ಸತಿ ಅಲ್ಲ ನಾಲ್ಕು ಸತಿ ಕೇಳಿದ್ರು ಅಷ್ಟೇ ಮೆತ್ತಗೆ ಹೇಳ್ಕೊಡ್ತಾರೆ. ನನ್ನ ಎರಡನೇ ತಾಯಿ ಅಂತಲೇ ಹೇಳ್ಬೋದು ಈ ಮ್ಯಾಮು. ಅಷ್ಟೂ ಚೆನ್ನಾಗಿ ಹೇಳ್ಕೊಡ್ತಾರೆ. ಮತ್ತು ನನ್ನ ಹಸ್ಬೆಂಡು ಅಷ್ಟೇ, ಪಾಪ ನೀವು ನೋಡ್ಬೋದು, ಈ ವ್ಲಾಗಲ್ಲಿ ಬರೀ ಎಲ್ಲ ಗರ್ಲ್ಸ್ ಇದ್ದಾರೆ, ಬಟ್ ಅವರೊಬ್ಬರೇ ಜೆಂಟ್ಸ್ ಇರೋದು. ಅಷ್ಟು ಚೆನ್ನಾಗಿ ಅವರ ಮಗನ ಥರನೇ ನೋಡ್ಕೋತಾರೆ ಮ್ಯಾಮು. ಅವರು ಅಷ್ಟೇ, ಲೈಕ್ ಅವ್ರ ತಾಯಿ ಥರನೇ ಮಾತಾಡ್ಸೋದು ಎಲ್ಲ ಆ ಥರ ಮಾಡ್ತಾಯಿದ್ರು. ಸೊ ತುಂಬ ಖುಷಿಯಾಗುತ್ತೆ. ಇಂಥ ಈ ಒಂದು ಸಪೋರ್ಟಿವ್ ಹಸ್ಬೆಂಡಿಂದ ತಾನೇ ನಾವು ಅಂಥ ಒಂದು ಮೆಂಟರ್ ಸಿಗೋದು, ಅಂಥ ಒಂದು ಕ್ಲಾಸ್ಗೆ ಹೋಗೋ ಚಾನ್ಸ್ ಸಿಗೋದು ನಮಗೆ. ಸೊ ಒಂಥರ ಬ್ಲೆಸ್ಡ್ ಅಂತಲೇ ಹೇಳ್ಬೋದು ಅಂಥ ಮೆಂಟರ್ ಸಿಗೋಕ್ಕೆ. ಇವಾಗೂ ಅಷ್ಟೇ ಕಾವ್ಯ ಶ್ರೀರಾಮ್ ಮ್ಯಾಮ್ ಇರೋದು. ಸೊ ಅವರು ಅಷ್ಟೇ ಎಷ್ಟು ಚೆನ್ನಾಗಿ ಹೇಳ್ಕೊಡ್ತಾರೆ ಅಂತ ಅಂದರೆ ತುಂಬ ಚೆನ್ನಾಗಿ ಹೇಳ್ಕೊಡ್ತಾರೆ. ಸೊ ನಾನು ಡೇ ಬೈ ಡೇ ಇನ್ಸ್ಟಾಗ್ರಾಮಲ್ಲಿ ಸ್ಟೋರಿಲಿ ಪೋಸ್ಟ್ ಮಾಡ್ತಾಯಿದ್ದೀನಿ, ನೀವೆಲ್ಲ ಅಬ್ಸರ್ವ್ ಮಾಡಿರ್ತೀರ. ಸೊ ಇವತ್ತು ಕೂಡ ಕ್ಲಾಸ್ ಅಟೆಂಡ್ ಮಾಡ್ಬಿಟ್ಟು ಬಂದೆ ನಾನು. ಸೊ ತುಂಬಾ ಖುಷಿಯಾಗುತ್ತೆ ಈ ಥರ ಎಲ್ಲ ಮೆಂಟರ್ ಸಿಗೋಕ್ಕೆ. ಮತ್ತು ನನ್ನ ತಂಗಿ ಪಾಪ ಇದೆಲ್ಲ, ನನಗೆ 102 ಡಿಗ್ರಿ ಜ್ವರ ಇತ್ತು, ನನಗೆ ಸೆಲೆಬ್ರೇಷನ್ ಮಾಡ್ಕೊಳ್ಳೋಕ್ಕೆ ಮೂಡಿರಲಿಲ್ಲ, ಮತ್ತು ಹೊಸ ಬಟ್ಟೆ ಹಾಕ್ಕೊಳ್ಳೋಕ್ಕೆ ಮೂಡಿರಲಿಲ್ಲ. ಸೊ ಅವಳು ಎಲ್ಲ ಅರೇಂಜ್ ಮಾಡಿಬಿಟ್ಟಿದ್ದಾಳೆ. ಇಲ್ಲಿ ಪ್ರೈವೇಟ್ ಥಿಯೇಟರ್ ಅಂತ ಇರುತ್ತಲ್ಲ, ಸೊ ಅಲ್ಲಿ ಅರೇಂಜ್ ಮಾಡಿಬಿಟ್ಟಿದ್ದಾಳೆ ತಾಯಿ ಮನೆ ಅಂತ. ಸೊ ಇಲ್ಲಿ ಬಂದು ಸೆಲೆಬ್ರೇಷನ್ ಮಾಡಲೇಬೇಕು ನೀನು, ಆಗಲ್ಲ ನನಗೆ, ಎಲ್ಲ ಅರೇಂಜ್ ಮಾಡಿದ್ದೀನಿ ಅಂತ ವಿವೇಕ್ ಮತ್ತು ನನ್ನ ತಂಗಿ ಎಲ್ಲ ಪ್ಲ್ಯಾನ್ ಮಾಡಿ ಮಾಡಿದ್ದಾರೆ. ನೀವು ನೋಡ್ಬೋದು, ಸಖತ್ತಾಗಿ ಇತ್ತು. ನನಗೆ ಇದು ಕೂಡ ಅನ್ಎಕ್ಸ್ಪೆಕ್ಟೆಡ್ ಅಂತೂ ಅನಿಸ್ತು. ನಮ್ಮ ಮ್ಯಾಮ್ ಸೆಲೆಬ್ರೇಟ್ ಮಾಡಿರೋದು ಅನ್ಎಕ್ಸ್ಪೆಕ್ಟೆಡೇ. ತುಂಬ ಖುಷಿ ಆಗೋಯ್ತು ನನಗೆ ಈ ಸತಿ ಅಂತೂ. ಜಸ್ಟ್ ಏನು ಹೇಳ್ತಾರೆ, to have these peoples is a bless ಅಂತ ಹೇಳ್ತಾರಲ್ಲ, ಆ ಥರ ಅಂತಲೇ ಹೇಳ್ಬೋದು. ಪುಣ್ಯ ಮಾಡಿದೆ ಅಂತಲೇ ಹೇಳ್ಬೋದು. ಎರಡನೇ ವರ್ಡ್ ಅಂದರೆ ಪುಣ್ಯ ಮಾಡಿದೆ ಅಂತಲೇ ಹೇಳ್ಬೋದು. ಇಂಥ ತಂದೆ ತಾಯಿ, ನನ್ನ ಗಂಡ, ನನ್ನ ತಂದೆ ತಾಯಿ ಸ್ಥಾನದಲ್ಲಿ ನನ್ನ ಗಂಡ ಬಂದು ನಿಂತು ನನ್ನ ತಂದೆ ತಾಯಿ ಥರನೇ ನೋಡ್ಕೋತಾರೆ. ನಮ್ಮಪ್ಪ ಹೇಗೆ ನೋಡ್ಕೋತಾರೋ ವಿವೇಕು ಅದೇ ಥರ ನೋಡ್ಕೋತಾರೆ. ಬಟ್ ಸಮ್ಟೈಮ್ಸ್ ಜಗಳ ಆಡ್ತೀವಿ, ನಾನು ಪ್ರತಿ ವ್ಲಾಗಲ್ಲೂ ಹೇಳ್ತೀನಿ, ಸಮ್ಟೈಮ್ಸ್ ಜಗಳ ಆಡ್ತೀವಿ ಇರುತ್ತೆ. ಬಟ್ ನನ್ನ ಅವರ ತಾಯಿ ಥರನೇ ನೋಡ್ಕೋತಾರೆ, ನನ್ನ ಅಷ್ಟು ಕೇರ್ ಮಾಡ್ತಾರೆ, ಅಷ್ಟು ಲವ್ ಮಾಡ್ತಾರೆ. ಎಲ್ಲೋದ್ರೂ ಜೊತೇಲಿ ಬರ್ತಾರೆ. ಎಲ್ಲಿ ನಾನು ಇಲ್ಲಿ ಅಂಗಡಿಗೆ ಹೋದ್ರೂ ಅವ್ರು ನನ್ನ ಒಬ್ಬಳೇ ಕಳಿಸಲ್ಲ, ಯಾಕಂದರೆ ಅವ್ರಿಗೊಂದು ಸ್ವಲ್ಪ ಭಯ ಇರುತ್ತೆ. ಅವರೇ ನಿಂತು ನೋಡ್ಕೋತಾರೆ, ಜೊತೇಲಿ ಬರ್ತಾರೆ, ಎಲ್ಲ ಮಾಡ್ತಾರೆ. ಸೊ ಇವಾಗೂ ಅಷ್ಟೇ ಪಾಪ ಅವ್ರು ಗೂಡು ಕೆಲಸ ಬಿಟ್ಬಿಟ್ಟು ಬೆಳಗ್ಗೆ 2 ಓ ಕ್ಲಾಕ್ ಹೋದರೆ ಅವರು ನೈಟ್ ಈವ್ನಿಂಗ್ ಆಗುತ್ತೆ, 6, 6:35 ಆ ಥರ ಆಗ್ಬಿಡುತ್ತೆ. ಬಟ್ ಇವಾಗ ನನ್ನ ಸ್ಟೂಡೆಂಟ್ಸ್ ನಿನ್ನೆಯಿಂದ ಅವ್ರ ಕೆಲಸಕ್ಕೆ ಹೋಗ್ತಿಲ್ಲ, ನನ್ನ ಜೊತೆನೇ ಕ್ಲಾಸಿಗೆ ಬರ್ತಿದ್ದಾರೆ. ಸೊ ನೀವೆಲ್ಲ ನೋಡಿರ್ತೀರ, ನಾನು ಸ್ಟೋರಿಲಿ ಹಾಕಿರ್ತೀನಿ. ಪಾಪ ಅವ್ರು ನನ್ನ ಜೊತೆನೇ ಬೆಳಗ್ಗೆ 10ರಿಂದ ಈವ್ನಿಂಗ್ 4-5 ಆಗ್ಬಿಡುತ್ತೆ. ಸೊ ಅಲ್ಲಿಂದ ಅಲ್ಲಿವರೆಗೂ ಅಲ್ಲೇ ಕ್ಲಾಸ್ ಹತ್ರನೇ ಕೂತಿದ್ರು ಪಾಪ. ಏನು ಒಂದು ಮಾತೇ ಬರ್ತಾಯಿಲ್ಲ ನಿಮ್ಗೆ ಏನು ಹೇಳ್ಬೇಕಂತ. ಸೊ ಒಂಥರ ಬ್ಲೆಸ್ಡ್ ಅಂತಲೇ ಹೇಳ್ಬೋದು. ಈ ಬರ್ಡೇ ಅಂತಲೂ ತುಂಬ ಖುಷಿ ಆಯಿತು. ನಮ್ಮ ಅಕ್ಕ ತಂಗಿರು ಎಲ್ಲರೂ ಬಂದಿದ್ರು ನನ್ನ ಬರ್ಡೇಗೆ. So this birthday was a special ಅಂತಲೇ ಹೇಳ್ಬೋದು ನನಗೆ. ಸೊ ಒಂಥರ ಮೆಮೊರಿ ಇರುತ್ತೆ ಅಲ್ವಾ ಇದೆಲ್ಲ. ಲಾಸ್ಟ್ ಇಯರ್ ಬರ್ಡೇ ಕೂಡ ನಾನೆಲ್ಲ ಹಾಕಿದ್ದೆ, ಅದು ಕೂಡ ಒಂಥರ ಮೆಮೊರಿ, ಇದು ಕೂಡ ನನಗೆ ಮೆಮೊರಿ. ಮತ್ತು ನನ್ನ ಹಸ್ಬೆಂಡ್ ನನಗೋಸ್ಕರ ಡ್ಯಾನ್ಸ್ ಆಡಿದ್ರು, ಇದೆಲ್ಲ ಒಂಥರ ಮೆಮೊರಿ ನನಗೆ. ಇಂಥ ಗಂಡ ಸಿಗೋದು ರೇರ್ ಅಂತ ಹೇಳ್ಬೋದು. ನನಗೆ ಈ ಥರ ಒಂದು ಹಸ್ಬೆಂಡ್ ಏನು ಮಾಡಿದ್ರು ಕೇಳಲ್ಲ, ನಾನು ಎಂಥ ಬಟ್ಟೆ ಹಾಕಿದ್ರು ಕೇಳಲ್ಲ, ನಾನು ಡ್ಯಾನ್ಸ್ ಮಾಡಿದ್ರು ಕೇಳಲ್ಲ, ನಾನು ಏನೇ ಕಿಟ್ಲೆ ಅಥವಾ ತರಲೆ ಮಾಡಿದ್ರು ಏನೂ ಕೇಳಲ್ಲ, ಅವ್ರ ಪಾಡಿಗೆ ಅವ್ರು ಇರ್ತಾರೆ.
ನನ್ನ ಹೆಂಡ್ತಿ ಅಲ್ವಾ ಬಿಡು ಅಂತ ಅವರು ಪಾಡಿಗೆ ಅವ್ರು ಇರ್ತಾರೆ. ಸಮ್ಟೈಮ್ಸ್ ಕೇಳ್ತಾರೆ, ಬಟ್ ಸುಮ್ಮನಾಗೋಯ್ತಾರೆ ಅವರು, ಏನು ಮಾತಾಡಲ್ಲ. ಸೊ ನೀವು ನೋಡ್ಬೋದು ಇಲ್ಲಿ ಫಸ್ಟ್ ನಾನು ನನ್ನ ತಂಗಿರೆಲ್ಲ ಫಸ್ಟ್ ನಾನು ಅಲ್ಲಿ ಡ್ಯಾನ್ಸ್ ಆಡಿದ್ದು ಸುಂಟರಗಾಳಿ ಸಾಂಗೆ. ಇಲ್ಲೂ ನಾನು ಯಾವತ್ತೂ ಡಿ ಬಾಸ್ ಸಾಂಗಲ್ಲೇ ನಾನು ಡ್ಯಾನ್ಸ್ ಆಡೋದು, ಬೇರೆ ಸಾಂಗ್ ಆಡಲ್ಲ. ಮತ್ತು ನನ್ನ ಹಸ್ಬೆಂಡ್ ಜೊತೆ ಚಿನ್ನಮ್ಮ ಚಿನ್ನಮ್ಮ ಸಾಂಗ್ ಅಷ್ಟೇ ಬೇರೆ ಆಡಿದ್ದು, ನಾನು ಬೇರೆ ಯಾವ ಸಾಂಗು ಆಡಿಲ್ಲ. ನಮ್ಮ ಡ್ಯಾಡಿ ಕೂಡ ಡ್ಯಾನ್ಸ್ ಆಡಿದ್ರು. ನಮ್ಮ ಡ್ಯಾಡಿಗೆ, ನನಗೆ, ಎಕ್ಸ್ಪೆಷಲಿ ನನಗೆ ಅಂದರೆ ಡ್ಯಾನ್ಸ್ ಅಂದರೆ ಹುಚ್ಚು, ಅದೆಲ್ಲರಿಗೂ ಗೊತ್ತಿರೋದೆ. ಸೊ ಒಂಥರ ಬ್ಲೆಸ್ಡ್ ಅಂತಲೇ ಹೇಳ್ಬೋದು ಈ ಬರ್ಡೇ. ಸ್ಪೆಷಲ್ thanks to ನನ್ನ ತಂಗಿ, ನನ್ನ ಹಸ್ಬೆಂಡ್, ನನ್ನ ಅಪ್ಪ ಅಮ್ಮ ಮತ್ತು ನನ್ನ ಮೆಂಟರ್ ಆಗಿರೋ ಅಂಥ ಮ್ಯಾಮ್ ಐಶ್ವರ್ಯ ಮ್ಯಾಮ್. ಸೊ ಇವ್ರಿಗೆಲ್ಲರಿಗೂ thanks, special thanks ಹೇಳ್ತೀನಿ. ಸೊ ಅಷ್ಟೇ guys birthday. So important news ಏನು ಅಂತ ಹೇಳ್ತೀನಿ. ಸೊ ಇಂಪಾರ್ಟೆಂಟ್ ನ್ಯೂಸ್ ಬಂದು, ಈ ಇತ್ತೀಚೆಗೆ ನನ್ನ ಬರ್ಡೇ ಹಿಂದಿನ ದಿನ ನಾನು ನಮ್ಮ ಅತ್ತೆ ಮನೇಲಿದ್ದೆ, ಅಂದರೆ ನನ್ನ ಮನೇಲಿದ್ದೆ. ಸೊ ಅಲ್ಲಿ ಇಲ್ಲಿಂದ ನಾನು ಅಮ್ಮ ಮನೆಗೆ ಹೋಗ್ಬೇಕಾಯಿತು. ಅಮ್ಮ ಮನೆಗೆ ಹೋಗ್ಬೇಕಾಯಿತು ಅಂತ ನಮ್ಮ ಡ್ಯಾಡಿ ಫೋನ್ ಮಾಡಿ ಹೇಳಿದರು, ಬನ್ನಿರಿ ಹುಷಾರಾಗಿ ಬನ್ನಿರಿ ಅಂತ. ಮಕ್ಳು ಅಲ್ಲೇ ಇದ್ದರು, ನಾನು ವಿವೇಕ್ ಮಾತ್ರ ಹೋಗ್ಬೇಕಾಗಿತ್ತು. ಸೊ ನಮ್ಮ ಡ್ಯಾಡಿ ಕೆಲ್ಸಕ್ಕೆ ಹೋಗಿದ್ರು, ಬನ್ನಿರಿ ಅಮ್ಮು ಅಂತ. ನಮ್ಮ ಡ್ಯಾಡಿ ಯೂಶ್ವಲಿ ಅಮ್ಮು ಅಮ್ಮು ಅಂತ ಮಾತಾಡಿಸ್ತಾರೆ. ಮಾತಾಡ್ಸ್ಕೊಂಡು ಚೆನ್ನಾಗೇನೆ. ಸೊ ನಮ್ಮ ಡ್ಯಾಡಿಗೆ ಒಂದು ಕಾಲ್ ಬರುತ್ತೆ ಕೆಲ್ಸಕ್ಕೆ ಹೋಗಿದ್ದಾಗ. ಹಿಂದಿಯಲ್ಲಿ ಮಾತಾಡ್ತಾರೆ. ಒಂದು ಅನ್ನೋನ್ ನಂಬರ್ ಬಂತು, ಅವ್ರು ಹಿಂದಿಲಿ ಮಾತಾಡ್ತಾ ಇರ್ತಾರೆ. ಬಟ್ ನಮ್ಮ ಡ್ಯಾಡಿಗೆ ಕನ್ನಡ, ತೆಲುಗು, ತಮಿಳ್ ಬಿಟ್ಟರೆ ಬೇರೆ ಯಾವ ಲ್ಯಾಂಗ್ವೇಜು ಬರಲ್ಲ. ಇಂಗ್ಲೀಷ್ ಸ್ವಲ್ಪ ಸ್ವಲ್ಪ ಮಾತಾಡ್ತಾರೆ. ಅವರು ವ್ಯಾನ್ ಡ್ರೈವರ್ ಅಲ್ವಾ, ಸೊ ಬರುತ್ತೆ ಇಂಗ್ಲೀಷ್ ತಕ್ಕ ಮಟ್ಟಿಗೆ ಬರುತ್ತೆ ನಮ್ಮ ಡ್ಯಾಡಿಗೆ, ಬಟ್ ಹಿಂದಿ ಬರಲ್ಲ. ಸೊ ಅವ್ರೇನೋ ಹಿಂದಿಲಿ ಮಾತಾಡ್ತಾನೆ ಇದ್ರು, ನಮ್ಮ ಡ್ಯಾಡಿಗೆ ಅರ್ಥ ಆಗಿಲ್ಲ. ನಂಗೆ ಕಾಲ್ ಮಾಡಿ ಅದಾದಮೇಲೆ ಈ ನಂಬರ್ ಬಂದಿದ್ದು ನಮ್ಮ ಡ್ಯಾಡಿಗೆ. ಸೊ ಪಕ್ಕದಲ್ಲಿರೋರಿಗೆ ಕೊಟ್ಬಿಟ್ಟು ಏನೋ ಮಾತಾಡ್ತಾ ಇದ್ದಾರೆ ಕೇಳಿ ಅಂತ ಹೇಳಿದಾಗ ಅವ್ರು ಹೇಳಿದ್ರು, ಗಾನಶ್ರೀ ನಿಮ್ಮ ಮಗಳ ಅಂತ ಹೇಳಿದಾಗ ಹ್ಞೂ ಅಂತ ಅಂದ್ರಂತೆ ನಮ್ಮ ಡ್ಯಾಡಿ. ನಿನ್ನ ಮಗಳನ್ನ ಕಿಡ್ನ್ಯಾಪ್ ಮಾಡಿದ್ದೀನಿ, ಈ ಅಮೌಂಟ್ ಅಂತ ಕೊಟ್ಟರೆ ನಾನು ಕಿಡ್ನ್ಯಾಪ್ ಮಾಡಿರೋ ಗಾನಶ್ರೀನ ಬಿಡ್ತೀನಿ ಅಂತ ಹೆದರ್ಸ್ಬಿಟ್ಟಿದ್ದಾರೆ ಚೆನ್ನಾಗಿ. ನಮ್ಮ ಡ್ಯಾಡಿ ಯಾವತ್ತೂ ಹೆದರದೇ ಇರೋರು, ಆವತ್ತಿನ ದಿನ ನನ್ನ ಮ್ಯಾಟರ್ಗೆ ಬಂದಾಗ ನಮ್ಮ ಡ್ಯಾಡಿ ಒಂಥರ ಕುಗ್ಗೋಗ್ಬಿಡ್ತಾರೆ ಅಂತಲೇ ಹೇಳ್ಬೋದು. ಎಂಥವ್ರಿಗೆ ಆದ್ರೂ ತಂದೆ ತಾಯಿಗೆ ಆ ಥರನೇ ಆಗುತ್ತೆ. ನಮ್ಮ ಮಮ್ಮಿಗೆ, ನಮ್ಮ ಡ್ಯಾಡಿಗೆ, ಎಕ್ಸ್ಪೆಷಲಿ ನಮ್ಮ ಡ್ಯಾಡಿಗೆ ಜಾಸ್ತಿ ಆಗ್ಬಿಟ್ಟಿತ್ತು. ಹಂಗೆ ಕುತ್ಕೊಬಿಟ್ಟಿದ್ದಾರೆ, ಕೈ ಕಾಲೇ ಆಡಿಲ್ಲ ಅಂತ ನಮ್ಮ ಡ್ಯಾಡಿಗೆ. ಪಾಪ ಎಂಥ ಕಚಡ ಜನಗಳಿರ್ತಾರಲ್ವ, ಥೂ, ನಿಯತ್ತಾಗಿ ದುಡಿಯೋಕ್ಕೆ ಬರಲ್ಲ, ಅಷ್ಟು ಕೈ ಕಾಲು ನೆಟ್ಟಗಿದ್ರೂ ದುಡಿಯೋಕ್ಕೆ ಚೆನ್ನಾಗಿರೋರೇ ದುಡಿಯಲ್ಲ ಅಂದಮೇಲೆ ಇನ್ನು ಪಾಪ ಅವರು ಕಾಲು ಕೈ ಮುರ್ಕೊಂಡಿರೋರು ಎಂಥವ್ರು ಎಂತೆಂಥವ್ರು ಸ್ವಿಗ್ಗಿ ಮಾಡಿಕೊಂಡು ಅದು ಮಾಡಿಕೊಂಡು ಎಷ್ಟೋ ನಿಯತ್ತಿಂದ ದುಡಿತಾರೆ. ಇಂಥವ್ರು ನಿಯತ್ತಾಗಿರೋ ಮನುಷ್ಯರಿಗೆ ಎಂತೆಂಥ ಸುಳ್ಳುಗಳು ಹೇಳ್ಕೊಂಡು ಫೇಕ್ ಫೇಕಾಗಿ ಈ ಥರ ಭಯ ಪಡಿಸ್ಕೊಂಡು ನಿಮ್ಮ ಮಗಳನ್ನ ಕಿಡ್ನಾಪ್ ಮಾಡಿದ್ದೀನಿ, ಕಾಸು ಬೇಕು, ಹಂಗೆ ಬೇಕು, ಒಂದು ಪಟ್ಟ ಭಿಕ್ಷೆ ಬೇಡ್ಬಿಡ್ರಿ, ಈ ಥರ ಎಲ್ಲ ನಿಯತ್ತಾಗಿರೋರಿಗೆ, ಅಮಾಯಕ ಮನುಷ್ಯರಿಗೆಲ್ಲ ಈ ಥರ ಕಚಡ ಜನಗಳ ಥರ ಆಡಬೇಡ್ರಿ. ಸೊ ನೋಡಿ ನಮ್ಮ ಡ್ಯಾಡಿ ಪಾಪ ಎಷ್ಟು ಅಮಾಯಕ ಮನುಷ್ಯ ಗೊತ್ತಾ, ನೋಡಿ ಹೆಂಗೆ ಡ್ಯಾನ್ಸ್ ಆಡ್ಕೊಂಡು ಅವರೊಂಥರ ಜಾಲಿ ಮನುಷ್ಯ ಅಂತಲೇ ಹೇಳ್ಬೋದು. ನನಗಂತೂ ಎಷ್ಟು ಕೋಪ ಬಂದ್ಬಿಡ್ತಂದ್ರೆ ಅಷ್ಟು ಕೋಪ ಬಂದ್ಬಿಡ್ತು. ಆ ಥರ ಎಲ್ಲ ಭಯ ಪಡಿಸ್ಬಿಟ್ಟಿದ್ದಾರೆ. ನಮ್ಮ ಡ್ಯಾಡಿ ನನಗೇನು ಹೇಳಿರಲಿಲ್ಲ. ಅವ್ರು ಹಂಗೆ ಹೇಳಿ ಕಟ್ ಮಾಡಿದ ತಕ್ಷಣ ನಮ್ಮ ಡ್ಯಾಡಿ ನನಗೆ ಫೋನ್ ಮಾಡಿದ್ದಾರೆ. ಬಟ್ ನಾನು ಯೂಶ್ವಲಿ 2-3 ಟೈಮ್ಸ್ ನಾನು ಫೋನ್ ಎತ್ತಲ್ಲ ಯಾವಾಗಲೂ ನಮ್ಮ ಡ್ಯಾಡಿದು. ಏನಾನ ಒಂದು ಮಾಡಿಕೊಂಡು ಕೆಲಸದಲ್ಲಿ ಬ್ಯುಸಿ ಇದೆ. ಬಟ್ ಆ ಟೈಮಲ್ಲಿ ನಮ್ಮ ಪಾಪು ಇರಲಿಲ್ಲ ನನ್ನ ಜೊತೇಲಿ. ಅದೊಂದು ಲಕ್ಕಿಲಿ ಫೋನ್ ರಿಸೀವ್ ಮಾಡೋಕ್ಕೆ ಚಾನ್ಸ್ ಸಿಕ್ತು ನನಗೆ. ನಮ್ಮ ಡ್ಯಾಡಿ ಎಲ್ಲಿದ್ಯಾ ಅಮ್ಮು, ಯೂಶ್ವಲಿ ನಮ್ಮ ಡ್ಯಾಡಿ ಅಮ್ಮು ಅಂತಲೇ ಕರೆಯೋದಲ್ವ, ಎಲ್ಲಿದ್ಯಾ ಅಮ್ಮು, ಈ ಥರ ಬರ್ತಿದ್ದೀರಾ, ಹುಷಾರಾಗಿ ಬಂದ್ರಿ ಅಂತ ಇಷ್ಟೇ ಹೇಳಿದೆ ನಮ್ಮ ಡ್ಯಾಡಿ. ಅದು ಬಿಟ್ಟರೆ ಬೇರೆ ಏನು ಹೇಳಿಲ್ಲ. ನಮ್ಮ ಮಮ್ಮಿಗೆ ಫೋನ್ ಮಾಡಿದಾಗ ಏನಾಯಿತು ಅಂತ ನಾನೇನು ಕೇಳಲಿಲ್ಲ. ಯೂಶ್ವಲಿ ಅಪ್ಪ ಫೋನ್ ಮಾಡಿತ್ತು, ಯಾಕೆ ಅಂತ ಕೇಳಿದಾಗ ಈ ಥರ ಈ ಥರ ಅಂತ ಎದುರಿಸಿದ್ದಾರೆ, ಅಪ್ಪ ಕೈಲಿ ಏನೂ ಮಾಡೋಕ್ಕಾಗ್ತಿಲ್ಲ ಕೆಲಸ ಅಂತ ಹೇಳ್ಬಿಟ್ಟಿದ್ದಾರೆ. ಆಮೇಲೆ ನನ್ನ ತಂಗಿ ಕಾಲೇಜಲ್ಲಿದ್ಲು. ನನ್ನ ತಂಗಿಗೆ ಫ್ರೆಂಡ್ಸ್ ಜಾಸ್ತಿ ಇದ್ದಾರೆ, ಅಂದರೆ ಟ್ರೇಸ್ ಮಾಡೋ ಫ್ರೆಂಡ್ಸು ಈ ಥರ ಎಲ್ಲ ಜಾಸ್ತಿ ಗೊತ್ತು ಅವಳಿಗೆ. ಸೊ ನಂಬರ್ ಕಳಿಸು ಅಂತ ಹೇಳ್ಬಿಟ್ಟು ಅವಳು ಟ್ರೇಸ್ ಮಾಡಿದಾಗ ಅವರು ಇಲ್ಲಿರೋ ನಂಬರ್ನ ಪಾಕಿಸ್ತಾನ್ಗೆ ಕನ್ವರ್ಟ್ ಮಾಡಿಬಿಟ್ಟು ಪಾಕಿಸ್ತಾನದಲ್ಲಿರೋ ಥರ ಹಾಕಿದ್ದಾರೆ. ಎಂಥ ಕಚ್ಚಡ ಕ್ರಿಮಿನಲ್ಸ್ ಅಂದರೆ ನನ್ನ ಬಾಯಲ್ಲಿ ನಿಜವಾಗ್ಲೂ ಅವತ್ತು ಸರಿಯಾಗಿ ಬಂದ್ಬಿಟ್ಟಿತ್ತು ನಿಜವಾಗ್ಲೂ. ನನಗೇನಾನ ಅವ್ರು ಅವತ್ತು ಪಿಕ್ ಮಾಡಿದರೆ ಅಂತೂ ಎಂತೆಂಥ ಮಾತಲ್ಲಿ ಬೈದಾಕ್ಬಿಡ್ತಾಯಿದ್ನೋ ಅಂತ ನನಗೆ ಅಷ್ಟು ಕೋಪ ಬಂದ್ಬಿಡ್ತು ರೀ. ನಿಜವಾಗ್ಲೂ ನನಗೆ ಈ ಥರ ಎಲ್ಲ ಮಾಡಿದ್ರೆ ಎಷ್ಟು ಕೋಪ ಬರುತ್ತಂದರೆ, ಅದು ಪಾಪ ನಮ್ಮ ಡ್ಯಾಡಿ ಕೆಲ್ಸಕ್ಕೆ ಹೋಗಿದ್ರು. ನಮ್ಮ ಡ್ಯಾಡಿ ಇವಾಗ ಎರಡೆರಡು ಕೆಲಸ ಮಾಡೋದು. ಅಷ್ಟು ಬೇಜಾರಾಗೋಯ್ತು ನನಗೆ. ವಿವೇಕ್ ಅಂತೂ, ವಿವೇಕ್ಗೂ ಇನ್ನೂ ಬೇಜಾರಾಗೋಯ್ತು. ಎಂತೆಂಥ ಕಚಡ ಜನಗಳಿರ್ತಾರೆ, ನಿಯತ್ತಾಗೆ ದುಡಿಯಲ್ಲ, ಈ ಥರ ಎಲ್ಲ ಫೇಕ್ ಕಾಲ್ಸ್ ಮಾಡಿಕೊಂಡು ಎಂತ ಎಷ್ಟೊಂದು ಭಯ ಪಡಿಸ್ತಾರೆ ಅಂತ ಅವ್ರಿಗೂ ಬೇಜಾರಾಗೋಯ್ತು. ಎಷ್ಟೋ ಕಾಲು ಕೈ ಇಲ್ಲದೆ ಇರೋರು, ಕಣ್ಣಿಲ್ಲದೆ ಇರೋರು ಎಲ್ಲ ಎಷ್ಟೋ ನಿಯತ್ತಾಗಿ ದುಡಿತಾರೆ. ಸ್ವಿಗ್ಗಿ ಮಾಡಿಕೊಂಡು ಆಮೇಲೆ ಅದೇನೇನೋ ಮಾರಿಕೊಂಡು ಎಲ್ಲ ಮಾಡ್ತಾರೆ ನಿಯತ್ತಾಗಿ. ಇವಕ್ಕೇನೋ ಒಂಥರ ಕಚಡ. ಇನ್ನೊಂದು ಮೆಸೇಜಲ್ಲೂ ಅಷ್ಟೇ. ಇವಾಗ ರೀಸೆಂಟಾಗಿ ಏನಾಯಿತು ಅಂದರೆ, ನಮ್ಮ ಅಕ್ಕಗೆ, ಅಲ್ಲೇ ಇದ್ದಾಳೆ ಸ್ವಾತಿ ಅಂತ, ಅವಳಿಗೆ ಬಂದಿದ್ದು ಏನಂತ ಅಂದರೆ, ಕಾಸು ಕಳ್ಸಿದ್ದೀನಿ ಮೆಸೇಜ್, ನಾರ್ಮಲ್ ಇವಾಗ ಕಾಸು ಕಳ್ಸಿದ್ರೆ ಮೆಸೇಜ್ ಬರುತ್ತಲ್ಲ, ಆ ಥರ ಕಾಸು ಕಳ್ಸಿದ್ದೀನಿ ನೋಡಿ, ನಮ್ಗೆ ವಾಪಸ್ ಕಳಿಸಿ, ಬೈ ಮಿಸ್ಟೇಕಾಗಿ ಕಳ್ಸಿದ್ದೀನಿ ಅಂತ ಹೇಳ್ಬಿಟ್ಟು ಸುಮ್ಮನೆ ನಾರ್ಮಲ್ ಮೆಸೇಜಲ್ಲಿ ಬರುತ್ತೆ ಅದು ಕ್ರೆಡಿಟೆಡ್ ಅಂತ. ನೋಡಿದ್ರೆ ಫೋನ್ಪೇಲಿ ಅಮೌಂಟೇ ಬಂದಿರಲ್ಲ. ಈ ಥರ ಎಲ್ಲ ಆಗುತ್ತೆ. So be careful, be careful, ಎಚ್ಚರವಾಗಿರಿ ಅಂತ ಹೇಳ್ತೀನಿ. ಇಂಥವರೆಲ್ಲ ಫೋನ್ ಕಾಲ್ಸ್ ಬಂದರೆ ರಿಸೀವ್ ಮಾಡೋಕ್ಕೆ ಹೋಗ್ಬೇಡ್ರಿ. ಅನ್ನೋನ್ ನಂಬರ್ಸ್ ಬಂದರೆ ಟ್ರೂ ಕಾಲರ್ನ ಡೌನ್ಲೋಡ್ ಮಾಡ್ಕೊಂಡಿರಿ. ಟ್ರೂ ಕಾಲರಲ್ಲಿ ಗೊತ್ತಾಗುತ್ತೆ ನಿಮಗೆ ಫೇಕು, ಸ್ಪ್ಯಾಮ್ ಅದೇನೇನೋ ಬರುತ್ತಲ್ವ, ಸೊ ಅದೆಲ್ಲ ಹುಷಾರಾಗಿರಿ. ಸೊ ಇದೊಂದು ವಿಷಯ ನಾನು ನಿಮಗೆ ಹೇಳಬೇಕಾಗಿತ್ತು. ತುಂಬಾ ಇಂಪಾರ್ಟೆಂಟ್ ಇದು ನಿಮ್ಮ ಲೈಫ್ಗೆ. ಯಾಕಂದರೆ ಮಕ್ಕಳಿರ್ತಾರೆ, ನೋಡ್ಕೊಳ್ಳಿ, ಎಳೆ ಮಕ್ಕಳಿರ್ತಾರೆ. ಸೊ ಅದಕ್ಕೋಸ್ಕರ ನಾನು ಹೇಳಿದ್ದು. ಸೊ ಇದೊಂದು ಇಂಪಾರ್ಟೆಂಟ್ ನ್ಯೂಸ್ ಹೇಳಬೇಕಾಗಿತ್ತು. ಸೊ ಪ್ಲೀಸ್ ದಯವಿಟ್ಟು ಹುಷಾರಾಗಿರಿ. ಸೊ ಇಲ್ಲಿ ನನ್ನ ಬರ್ಡೇ ವಿಷಯ ಕಂಟಿನ್ಯೂ ಮಾಡ್ತೀನಿ. ಇಲ್ಲಿ ನೋಡ್ಬೋದು ನೀವು. ನನಗಂತೂ ಇದನ್ನು ರೀಲ್ಸಲ್ಲಿ ಹಾಕಿಲ್ಲ ಆ್ಯಕ್ಚುಲಿ, ಒಂದೇ ಒಂದು ವೀಡಿಯೋ ಮಾತ್ರನೇ ಹಾಕಿದ್ದೀನಿ. ಇದು ವ್ಲಾಗ್ ಹಾಕಿದ್ಮೇಲೆ ಹಾಕೋಣ ಅಂತ ಇದ್ದೆ ನಾನು. ಸೊ ಇಲ್ಲಿ ವ್ಲಾಗಲ್ಲಿ ನೀವು ನೋಡ್ಬೋದು ಎಷ್ಟು ನನಗೋಸ್ಕರ ಎಷ್ಟು ಚೆನ್ನಾಗಿ ಫಸ್ಟ್ ಆಡಿರಲಿಲ್ಲ ಅವರು ಸ್ಟಾರ್ಟಿಂಗ್, ನೀವು ನೋಡಿರ್ತೀರ. ಆಮೇಲೆ ಆಮೇಲೆ ಹೋಗ್ತಾ ಹೋಗ್ತಾ ಅವ್ರ ಮಗಳ ಜೊತೆ ಆಡಿದ್ರು, ಅದಾದಮೇಲೆ ನನ್ನ ಜೊತೆ ಆಡಿದ್ರು. ತುಂಬ ಖುಷಿ ಆಯಿತು ನನಗಂತೂ ಆವತ್ತಿನ ದಿನ. ಪಾಪ ನನಗೋಸ್ಕರ, ನನ್ನ ಖುಷಿಗೋಸ್ಕರ ಅವ್ರು ಡ್ಯಾನ್ಸ್ ಆಡಿದ್ರು. ನೋಡಿ, ಪಾಪ ಅವ್ರಿಗೆ ಡ್ಯಾನ್ಸ್ ಬರಲ್ಲ, ಆದರೂ ಟ್ರೈ ಮಾಡಿದ್ರು. ನನಗಿದೊಂದು ಸ್ಯಾಟಿಸ್ಫೈ ಇದೆ. ನನಗೋಸ್ಕರ ನನ್ನ ಗಂಡ ಏನು ಬೇಕಾದರೂ ಮಾಡ್ತಾರಲ್ವ, ಸೊ ಅದಕ್ಕೋಸ್ಕರ ನನಗೆ ನೆಮ್ಮದಿ, ಖುಷಿ, ಒಂಥರ ಪುಣ್ಯವಂತೆ ಅಂತಲೇ ಹೇಳ್ಬೋದು. ಇವತ್ತೂ ಅಷ್ಟೇ, ಕ್ಲಾಸಲ್ಲಿ "ನೀನು ಪುಣ್ಯವಂತೆ ಕಣೆ", ಅಂದರೆ ನೈನ್ ಮೆಂಬರ್ಸ್ ಇದ್ದೀರಿ ನಾವು ಇವತ್ತು ಪ್ರೊಫೆಷ್ನಲ್ ಮೇಕಪ್ ಕಲಿತಾ ಇರೋದು. ಸೊ ಅಲ್ಲಿ "ನೀನು ಪುಣ್ಯವಂತೆ ಕಣೆ", ನನ್ನ ಹಸ್ಬೆಂಡ್ ಅಲ್ಲೇ ವೆಯ್ಟ್ ಮಾಡೋದು ನೋಡ್ಬಿಟ್ಟು "ನೀನು ಪುಣ್ಯವಂತೆ ಕಣೆ, ನೀನು ಪುಣ್ಯವಂತೆ ಕಣೆ" ಅಂತ ತುಂಬ ಒಂಥರ ಆ ಥರ ಎಲ್ಲ ಕೇಳಿಸ್ಕೊಂಡಾಗ ಒಂಥರ ಲಕ್ಕಿ ಲಕ್ಕಿ ಫೀಲ್ ಆಗುತ್ತಲ್ವ? ಅಷ್ಟೇ ಗೈಸ್, ಇನ್ನೇನೂ ಇಲ್ಲ. ನನ್ನ ಬರ್ಡೇ ಸೆಲೆಬ್ರೇಷನ್ ಈ ಥರ ಆಯಿತು. ಲಾಸ್ಟಲ್ಲಿ ಕ್ಲಿಪ್ಪಿಂಗ್ಸ್ ಹಾಕಿರ್ತೀನಿ, ನೀವು ನೋಡ್ಬೋದು. ಸೊ ಆವತ್ತಿನ ದಿನ ಅಂತೂ ನಾನು ಈ ಔಟ್ಫಿಟ್ ಹಾಕ್ಕೊಂಡಿದ್ದೆ. ನನಗೆ ಸಖತ್ ಇಷ್ಟ ಆಯಿತು ಈ ಔಟ್ಫಿಟ್. ಬಟ್ ನಾನಂತೂ ಈ ನಡುವೆ ತುಂಬ ಸ್ಲಿಮ್ ಆಗಿಬಿಟ್ಟಿದ್ದೀನಿ, ತಿನ್ ಆಗಿಬಿಟ್ಟಿದ್ದೀನಿ. ಆದಷ್ಟು ಚೆನ್ನಾಗಿ ತಿಂದು ದಪ್ಪ ಆಗಬೇಕು ಅಂತ ಅಂದ್ಕೊಂಡಿದ್ದೀನಿ. ಏನಾದ್ರು ಟಿಪ್ಸ್ ಇದ್ದರೆ ಹೇಳ್ರಿ ನನಗೆ. ಸೊ ಅಷ್ಟೇ ಗೈಸ್ ಇವತ್ತಿನ ವ್ಲಾಗ್. ಈ ವ್ಲಾಗ್ ನಿಮ್ಗೆ ಇಷ್ಟ ಆಗಿದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಮುಂದಿನ ವ್ಲಾಗಲ್ಲಿ ಸಿಗೋಣ. Until then, take care, bye bye. ನಾನು ಹೇಳಿರೋ ಇನ್ಫಾರ್ಮೇಷನ್ ನಿಮ್ಗೆಲ್ಲರಿಗೂ ಅರ್ಥ ಆಗಿರುತ್ತೆ ಅಂತ ಅಂದ್ಕೊಂಡಿದ್ದೀನಿ, ಯೂಸ್ ಆಗಿರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ದಯವಿಟ್ಟು ಎಚ್ಚರವಾಗಿರಿ. ಯಾವುದೇ ಸ್ಪ್ಯಾಮ್ ಕಾಲ್ಸ್ನ ರಿಸೀವ್ ಮಾಡಬೇಡಿ. ಅವ್ರು ಫೇಕ್ ಕಾಲ್ಸ್ ಮಾಡಿಬಿಟ್ಟು ದುಡ್ಡು ಹಾಕಿದ್ದೀನಿ ಹಾಕ್ರಿ ಅಂದಾಗ್ಲೂ ಕೂಡ ಯಾರು ಕೂಡ ಹಾಕಕ್ಕೆ ಹೋಗ್ಬೇಡಿ. ದಯವಿಟ್ಟು ಚೆಕ್ ಮಾಡಿ, ಒಂದು ಸತಿ ನೋಡಿ, ಹುಷಾರಾಗಿರಿ ಅಷ್ಟೇ. Take care. ಮುಂದಿನ ವ್ಲಾಗಲ್ಲಿ ಸಿಗೋಣ. ಬಾಯ್.